ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಎನ್ ರಮೇಶ್ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ನಾವಿಲ್ಲಿ ತನಕ ಹೊಯ್ಸಳ ಕಾಲದ ಅನೇಕ ದೇವಾಲಯಗಳನ್ನ, ಶಾಸನಗಳನ್ನ ನೋಡ್ಕೊಂಬಂದ್ವಿ. ಈ ಸರ್ತಿ ನಾನು ಕುದುರೆಗುಂಡಿ ಅಂತಕ್ಕಂಥ ಒಂದು ಪುಟ್ಟ ಗ್ರಾಮದಲ್ಲಿ ಇದ್ದೀನಿ. ಐತಿಹಾಸಿಕವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸಣ್ಣ ಗ್ರಾಮ ಇದು. ಹೊಯ್ಸಳ ಕಾಲದಲ್ಲಿ ಕುದುರೆಗಳನ್ನ ಸಾಕಿ ಹೊಯ್ಸಳ ಸೈನ್ಯಕ್ಕೆ ತಲುಪಿಸಿದಂಥ ಒಂದು ಮಹಾಗ್ರಾಮವಾಗಿತ್ತು. ಹೊಯ್ಸಳರು ಅಂದರೆ ಹಾಸನ, ಹಾಸನ ಜಿಲ್ಲೆ ಅಂದರೆ ಹೊಯ್ಸಳ, ಹಾಸನದ ಅಸ್ಮಿತೆ ಅಂದರೆ ಹೊಯ್ಸಳರು. ಹಾಸನದ ಹೆಸರು ಶಾಸನೋಕ್ತವಾಗಿ ಮೊಟ್ಟ ಮೊದಲ ಬಾರಿಗೆ ಕಂಡು ಬಂದಿರತಕ್ಕಂಥದ್ದು ಹೊಯ್ಸಳ ಕಾಲದ ಈ ಒಂದು ಮಹಾನ್ ವೀರಗಲ್ನಲ್ಲಿ. ಈ ವೀರಗಲ್ಲನ್ನ ನೀವು ಗಮನಿಸ್ತು ಅಂತಂದರೆ ಇದೇನು ವೀರಗಲ್ಲು ಅಂದರೆ ರಾಜ ವಿಷ್ಣುವರ್ಧನ. ಯಾರು ರಾಜ ವಿಷ್ಣುವರ್ಧನ್ ಅಂದರೆ ನಾವು ಈಗ ವಿಶ್ವ ಪಾರಂಪರಿಕ ಪಟ್ಟಿನಲ್ಲಿ ಬೇಲೂರು ಶ್ರೀ ಚೆನ್ನಕೇಶವ ದೇವಾಲಯ ಅಂತ ಮಹಾನ್ ದೇವಾಲಯನ ಕಟ್ಟಿದಂಥ ರಾಜ ವಿಷ್ಣುವರ್ಧನ ಹಾನಗಲ್ನಲ್ಲಿ ಯುದ್ಧಕ್ಕೆ ಹೋಗ್ತಾನೆ. ಹಾನಗಲ್ನಲ್ಲಿ ಯುದ್ಧಕ್ಕೆ ಹೋದಾಗ ಚಟ್ಟಯ್ಯ ಅಂತಕ್ಕಂಥ ಒಬ್ಬ ವೀರಯೋಧ ಅಲ್ಲಿ ಯುದ್ಧದಲ್ಲಿ ಮಡಿತಾನೆ. ಯುದ್ಧದಲ್ಲಿ ವೀರಾವೇಶ ಹೋರಾಟಿ ತನ್ನ ಪ್ರಾಣ ತ್ಯಾಗ ಮಾಡ್ತಾನೆ. ಆ ಒಂದು ಚಟ್ಟಯ್ಯ ಅಂತಕ್ಕಂಥ ಒಬ್ಬ ವೀರಯೋಧನ ನೆನಪಿಗಾಗಿ ಕಟ್ಟಿರ್ತಕ್ಕಂಥ ಒಂದು ಈ ವೀರಗಲ್ಲಿದು. ಎಲ್ಲ ನೋಡ್ತಾ ಇದ್ದಾರೆ ನೋಡಿ, ಇಲ್ಲೆಲ್ಲ ಯುದ್ಧ ಆಡ್ತಿರ್ತಕ್ಕಂಥ ಚಿತ್ರಣ. ಆ ಯುದ್ಧ ಆಡಿದ್ಮೇಲೆ ಅವರು ದೇವದೂತರು ಬಂದು ಆತನ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾ ಇರೋದು, ಮೇಲೆ ಆತ ದೇವರ ಸೇರಿದೆ ಅಂತಕ್ಕಂಥ ಒಂದು ಸಂದೇಶನ ಈ ಚಿತ್ರಣ ಕೊಡುತ್ತೆ. ಇದರಲ್ಲಿ ನಾವು ಅಕ್ಷರಗಳನ್ನ ನಾವು ಇಲ್ಲಿ ಪಟ್ಟಿಗಳಲ್ಲಿ ಅದರ ಒಂದು ಡೀಟೇಲ್ಸ್ ಬರೆದಿರ್ತಾರೆ. ನೀವು ಹಾಗೆ ಇಲ್ಲಿ ಸ್ವಲ್ಪ ಹತ್ರ ಬಂದರೆ ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಹಾಸನ, ಇದು ಎಪಿಗ್ರಾಫಿಯ ಕರ್ನಾಟಕ ಶಾಸನ ಸಂಖ್ಯೆ 80ರಲ್ಲಿ ಇದು ದಾಖಲಾಗಿದೆ. ಇಲ್ಲಿ ನಾನು ಓದ್ತೀನಿ. ಸ್ವಸ್ತಿ ಶ್ರೀ ಮಹಾಮಾಂಡಲೇಶ್ವರಂ ಅಂತ ಇತ್ಯಾದಿ ಹಳೆ ಕನ್ನಡದಲ್ಲಿ ಬಂದಿದೆ. ತ್ರಿಭುವನ ಮಲ್ಲ ಅಂತ ಮುಂದೆ ಬರ್ಕೊಂಡು ಹೋಗ. ಹಾಗೆ ಬಂದರೆ ನಾಲ್ಕನೇ ಲೈನು, ದಾದಿಯಾಗಿ ಅವರಿಂಬಳಿಯ, ದಾದಿಯಾಗಿ ಅವರಿಂಬಳಿಯ ಅಂತ ಬರುತ್ತಲ್ಲ. ಹಾಗೆ ಇಲ್ಲಿ ಕೊನೆಗೆ ಬನ್ನಿ, ತಿಬ್ಬಗಾವುಂಡನ ಬಾಳುಗಿ, ತಿಪ್ಪಗಾವುಂಡನ ಬಾಳುಗಿ ಹಾಸನ. ಕಾಣ್ತಾ ಇದೆ ನೋಡಿ, ಇದು ಹಾಸನ ಹಾಳೆಯ ಕೂಪೆ, ಹಾಸನ ಹಾಳೆಯ ಕೂಪೆ ಮತ್ತು ಬಾಳದ ವಿಜ್ಜನ ಅಂತ ಮುಂದೆ ಬರ್ಕೊಂಡು ಹೋಗುತ್ತೆ. ಸೊ ಇಲ್ಲಿ ನಾವು ನೋಡ್ತಾ ಇದ್ರಲ್ಲ ಹಾಸನ ಅಂತಕ್ಕಂಥ ಹೆಸರು, ಹಾಸನದ ಹೆಸರು ಶಾಸನೋಕ್ತವಾಗಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ವೀರಗಲ್ನಲ್ಲಿ ಇದು ದಾಖಲಾಗಿದೆ. ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇಂಥ ಒಂದು ಮಹಾಸ್ಥಳದಲ್ಲಿ ನಾವಿದ್ದೀವಿ. ನೋಡಿದ್ರಲ್ಲ ಸ್ನೇಹಿತರೆ, ಎಂತಹ ಒಂದು ಮಹಾನ್ ವೀರಗಲ್ಲು. ಅದಕ್ಕೆ ಹೇಳೋದು, ನಮ್ಮೂರಿನಲ್ಲಿ ಸಿಕ್ಕಿರ್ತಕ್ಕಂಥ ಶಾಸನಗಳಿರಲಿ, ವೀರಗಲ್ಲಿರಲಿ, ದಯವಿಟ್ಟು ಅದನ್ನು ಕಾಪಾಡಿ. ನಮ್ಮ ಪೂರ್ವಜರೇ ಇದ್ದಿದ್ದು, ಅವರೇ ಮಾಡಿರೋದು, ಅದನ್ನೆಲ್ಲ ಸಂರಕ್ಷಿಸಬೇಕಾದಂಥ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಅಷ್ಟೇ ಅಲ್ಲದೆ ಇದನ್ನು ಮುಂದಿನ ಪೀಳಿಗೆಗೂ ಕೂಡ ತಲುಪಿಸ್ಬೇಕು. ನಮ್ಮ ಇತಿಹಾಸ, ನಮ್ಮ ಸಂಪ್ರದಾಯ, ನಮ್ಮ ಪರಂಪರೆಯನ್ನು ನಾವು ಮುಂದಿನ ಪೀಳಿಗೆಗೆ ತಲುಪಿಸ್ಬೇಕಲ್ವ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಎಂಥ ಮಹಾನ್ ವೀರಗಲ್ಲು. ಇದ್ರ ಮುಂದೆ ನಾನು ಕೂತಿದ್ದೀನಿ. ನನಗೆ ಈ ಕಾರ್ಯಕ್ಕೆ ಸಹಾಯ ಮಾಡಿರ್ತಕ್ಕಂಥ ಕುದುರುಗುಂಡಿ ಎಲ್ಲ ಗ್ರಾಮಸ್ಥರಿಗೆ ಈ ಸಮೇತ ನಾನು ಒಂದು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಮಸ್ಕಾರ.
ಇದು ಇದು ಮಾಡಿದ ಮೇಲೆ ಮಾಡಿಲ್ಲ.
ಇದು ಮಾಡಿದ್ಮೇಲೆ ಮಾಡಿಲ್ಲ ಯಾರು.
ಆ ಗುಂಡಿಲಿ ಇತ್ತಲ್ಲ.